ಶೋಭಾ, ಯಾಕೆ ಊಟ ಮಾಡಿಲ್ಲ ನೀನು?
ನಾವು ಹೊಟ್ಟೆ ಹಸಿರಿಲ್ಲ, ಅದಕ್ಕೆ ಊಟ ಮಾಡಲಿಲ್ಲ.
ಏನು ನಿನ್ನ ಉದ್ದೇಶ ಏನು ಹೇಳು? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಯಾಕೆ ಊಟ ಮಾಡೋಕ್ಕಿಲ್ಲ ನೀನು? ಹಾಂ, ಮಾಡಿರೋದು ಊಟ ಮಾಡೋಕ್ಕೂ ಕಷ್ಟವಲ್ಲ ನಿನಗೆ. ಊಟನೂ ಮಾಡ್ಕೊಡಕ್ಕಿಲ್ಲ, ಅಡುಗೆ ಮಾಡೋರು ಮಾಡೋಕ್ಕಿಲ್ಲ, ಊಟನೂ ಮಾಡ್ದಂಗೆ ಕೂತಿದ್ಯಲ್ಲ ನೀನು. ಮಾಡಿರೋ ಅಡುಗೆ ಊಟನಾರು ಮಾಡ್ಬೇಕು ತಾನೇ?
ನಂಗೆ ಬೇಡ ಅಂತ ಹೇಳ್ತಾ ಇಲ್ವಾ? ಇಷ್ಟ ಇದ್ರೆ ಉಣ್ತೀನಿ, ನಾನು ಇಲ್ಲ.
ಏನಾಗಂದ್ರೆ ನೀನು? ಅಲ್ಲ, ಇಷ್ಟ ಇಲ್ಲ ಅಂದರೆ ಹೊಟ್ಟೆ ಕೇಳದ ಯಾಕೆ ನೀನು? ನೋಡು, ನಿನ್ಗೆ ಇಷ್ಟ ಇಲ್ಲ ತಾನೇ, ನಾನೇನೋ ಕೇಳಲಿಲ್ಲ. ನೀನಾರು ಹೇಳ್ಬೋದಾಗಿತ್ತಲ್ಲ, ಕೇಳಲಿಲ್ಲ ನೀನು. ನನಗೆ ಇಷ್ಟ ಇಲ್ಲ, ನನಗೆ ಈ ಮದುವೆ ನಾನು ಆಯ್ಕಿಲ್ಲ ಅಂತ ಅಂದಿದ್ರೆ ಮುಗ್ದೇ ಹೋಗೋದಪ್ಪ. ನೀನು ನೀನು ಒತ್ಕೊ ಬಂದ್ಬಿಡ್ತೀನಿ ನಾನು. ಸುಮ್ಮನೆ ಇದ್ಬಿಟ್ಟು ಮದುವೆ ಗಂಟ ಈಗ ಹಿಂಗಂದ್ರೆ ನೀನು?
ನಂದೇನು ತಪ್ಪು ಮಾಡ್ತೀರಿ ನೀವು? ನೀವೇ ಕೇಳಲಿಲ್ಲ, ಕೇಳಬೇಕಾಗಿತ್ತು ನೀವು. ಆ, ಇಷ್ಟವ ಹೆಂಗೆ ಏನು ಅಂದ್ಬಿಟ್ಟು ಒಂದು ಮಾತು ಕೇಳೋಕ್ಕಾಯ್ತಿತ್ತಿಲ್ವಾ? ಓ ಹೆಣ್ಣಲ್ವಾ ನಾನು? ಹೆಂಗಾರೆ ಅಲ್ಲಿ ಒಪ್ಕೆ ಯಾರು ಒಪ್ಕೆ ಅಲ್ಲಿ ಒಪ್ಕೆ ಆಗದ್ರೆ ಇರಲಿ. ನೀವು ಬೇಕಾಗಿದ್ದು ಒಂದು ಹೆಣ್ಣು, ಮದುವೆಗೆ ತಾಲಿ ಒಂದು ಕಟ್ಟಬೇಕಾಗಿತ್ತು ಅಷ್ಟೇ.
ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ನೋಡು, ನಾನು ಕುಟ್ಟಿಂಗೆಲ್ಲ ಮಾತಾಡಕ್ಕೆ ಬರ್ಬೇಡ ನೀನು. ಏನು ನಾನು ಓಲಿ ಅಂತ ಇವತ್ತೆಲ್ಲ ನಾಳೆ ಸರಿ ಐತಳೆ ಅಂತಂದರೆ ಇದೇ ನಿಂಗೆ ನಿಂದು? ಅಡುಗೆ ಮಾಡಿದ್ರು ಊಟ ಮಾಡ್ತಾನೆ ಕುಂತಿದ್ದಿಲ್ಲ, ನಿಂಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಅಣ್ಣ ನಿಮ್ಮ ಅವ್ವ ಅಪ್ಪ ಕೇಳಿದಾಗ ನಾನು ಏನು ಉತ್ತರ ಕೊಡೋಕ್ಕಾಗ್ತದೆ ಅವ್ರಿಗೆ?
ನಾನು ಊಟ ಮಾಡ್ತೀನಿ, ನಾನು ನಾನೇನು ಮಾಡಕ್ಕಿಲ್ಲ ಅಂತಂದಿಲ್ಲ. ಸುಮ್ಮ ಕುತ್ಕೊಳ್ಳಿ. ನನಗೆ ಹಸ್ವಿಲ್ಲ, ಅದಕ್ಕೆ ಮಾಡಿಲ್ಲ. ಹೊಟ್ಟೆ ಹಸ್ದಾಗ ನಾನೇ ಮಾಡ್ತೀನಿ. ನಾನೇ ಸಣ್ಣ ಮಗುವಲ್ಲ, ಯಾಕೆಲ್ಲ ಹೇಳ್ಸ್ಕೊಳಕ್ಕೆ ನನಗೂ ಗೊತ್ತು ಎಲ್ಲವ.
ಏನು ಗೊತ್ತು? ನೋಡು, ನಿನ್ನಿಂದ ನಾನು ಊಟ ಮಾಡಿಲ್ಲ ನಾನು.
ಅಯ್ಯೋ ಯೋಸ್ಕೊಂಡು ಗಾಳಿಗೆ ಬಾಯ್ ಬಿಟ್ಕೊಂಡು ಕೂತಿದ್ದೀರಾ?
ನೀನೇನೋ ಊಟ ಮಾಡ್ಬಿಟ್ಟಿದ್ದ ನಾನು ಹೇಳ್ಬಿಟ್ಟು ನಿನ್ನ ಮುಂಗಡೆ ಹೋಗ್ನಿಲ್ವಾ? ಅಡುಗೆ ಮಾಡಿವ್ನಿ ನಾನು ಊಟ ಮಾಡಿಕ್ಕಿಲ್ಲ, ನೀನು ಊಟ ಮಾಡಿಲ್ಲ ಅಂದ್ರೆ ಅಂದ್ಬಿಟ್ಟು ಹೋದ್ರುವೆ ಒಂದು ಮಾತು ಕರೀನಿಲ್ಲ, ಸಣ್ಣ ಮುಟ್ಲು ಅಲ್ತಾವು ಸಹಾಯ ಮಾಡ್ಬಿಟ್ಟಲ್ಲ ನೀನು. ಎಷ್ಟು ದಿಸ್ಕೊಂಡು ನೀನು ಊಟ ಮಾಡ್ತಾನೆ ಇದ್ದೀರು, ನಾನು ಊಟ ಮಾಡಕ್ಕಿಲ್ಲ.
ಇದೊಳೆ ಸರಿ ಐತಲ್ಲ? ನಿಮ್ಮ ನಿನ್ನ ಊಟಕ್ಕೂ ನನ್ನ ಊಟಕ್ಕೂ ಏನು, ನಿಮ್ಮ ಹೊಟ್ಟೆ ಬೇರೆ ನನ್ನ ಹೊಟ್ಟೆ ಬೇರೆ ತಾನೇ?
ನೋಡು, ನಿನಗೆ ನಾನು ಬೇರೆ ನೀನು ಬೇರೆ ಅಂತ ಅನ್ಕೊಂಡಿರ್ಬೋದು, ಆದರೆ ನಿನ್ನ ಕತ್ಗೆ ಯಾವಾಗ ತಾಲಿ ಕಟ್ಟನೋ ಆಗ ನಾವಿಬ್ಬರು ಒಂದೇಯ ಅಂತ ನನ್ಗೆ ಅನ್ಕೊಂಡಿನಿ ನಾನು. ನಿನ್ನ ಮನ್ಸಲ್ಲಿ ಏನಿರೋದು ಅದು ಯಾರು ಗೊತ್ತು ನನಗೆ, ಅದು ನನಗೆ ಗೊತ್ತಿಲ್ಲ. ನಾನು ಮಾತ್ರ ನಿನ್ನ ನನ್ನ ನನ್ನ ಮನ್ಸಲ್ಲ ಪ್ರೀತಿಸ್ತೇವೆ ನಾನು. ನಾನು ಹೆಂಡತಿ ಬಿಟ್ಬಿಟ್ಟು ಉಣ್ಣಂತ ಕಟ್ಕೊಳನಲ್ಲ.
ಅಂತ ಪ್ರೀತಿ ನಾನು ಹೇಳ್ಬೇಕಾಗಿತ್ತು ನೀನು ಒಂದು ಮಾತಾ ಕೇಳಿವ್ರಿ ನೀವು ಒಂದು ಮಾತು ಕೇಳ್ಬೇಕಾಗಿತ್ತು ನೀವು. ಯಾಕೆ ಕೇಳಲಿಲ್ಲ? ಓ ಇಷ್ಟವ ಕಷ್ಟವ ಅಂತ ಒಂದು ಮಾತು ಕೇಳ್ದಾನೆ ನಿಮ್ಮ ನಿಮ್ಮ ಪಾಡು ನೀವು ನೀವು ತೀರ್ಮಾನ ಮಾಡ್ಕೊಬಿಟ್ರೆ ನಾನು ಎಲ್ಲಕ್ಕೂ ತಲೆ ದುಃಖ ಕುತ್ಕೋಬೇಕಾ?
ಏನೀಗ?
ಏನಿಲ್ಲ, ನನಗೆ ಊಟ ಬೇಡ ಅಷ್ಟೇ, ಇನ್ನೇನು ಹೇಳನೆ?
ಸರಿ ಬಿಡು, ಅಡುಗೆ ಮಾಡೋದೇ ಬೇಡ, ಇನ್ನು ನಾನು ಊಟ ಮಾಡೋಕ್ಕಿಲ್ಲ.
ನೀವೆಲ್ಲಿ ಊಟ ಮಾಡ್ಬೇಕಲ್ಲ ನೀವು ಮಾಡ್ತೀರಿ, ನಿಮ್ಗೆ ವ್ಯವಸ್ಥೆ ಆಗಿರ್ತದೆ. ನಾನು ನಾನು- ನೀವೇ ಅಡುಗೆ ಮಾಡಕ್ಕೆ ಹೋದಿರಿ, ಬೇಡಕ್ಕ ಹೋಗಿ ನೀವು ಊಟ ಮಾಡೋಗಿ. ನಾನು ಉಣ್ಣಂಗೆ ಉಣ್ಬೇಕು ಅಂತ ನಾನೇ ಮಾಡ್ಕೊತೀನಿ.
ಏನು ಹೇಳ್ತಾ ನೀನು? ಯಾರು ಅಡುಗೆ ಮಾಡಿಕಾರ ನನಗೆ? ಎಲ್ಲಿ ಊಟ ಮಾಡೋದು ನಾನು?
ಎಲ್ಲಿ ಊಟ ಮಾಡಿರಿ ಅಂತ ಹಸ್ಕೊಂಡಿದ್ದೀರಾ? ಏನಾರು ಉಣ್ಣಬೇಕು.
ಅದೇನು ಹಣೆ ಬರ್ತದಿದ್ದಾನೋ, ಚಿಕ್ಕ ವಯಸ್ಸಿಗೆ ಅಪ್ಪನ ತಿನ್ಕಂಡೆ ಕಟ್ಕೊಂಡಿರೋ ಎಷ್ಟು ದಿನ ನೆಮ್ಮದಿ ಸಿಗ್ತದೆ ಅಂದರೆ ನೀನು ನೋಡ್ರಿ ಹಿಂಗೆ ಆಡ್ತಾ ಇದೆಯಲ್ಲ ನೀನು.
ನಾನೇ ನಡ್ತಿದ್ದೆ ನಾನು ಇದ್ದಂಗೆ ಇವನು ನೀನೇ ಕಾಲ್ ಕೆರ್ಕೊಂಡು ಕರ್ಕೊಂಡು ಜಗಳ ಬರ್ತೀರ.
ನನಗೆ ಮಾಡೋ ಕೆಲಸ ಇರೋಲ್ಲ, ಅದಕ್ಕೆ ಕಾಲು ತಿರ್ಕೊಂಡು ಜಗಳ ಬರ್ತೀನಿ. ಇವ್ರೇ ಬರ್ತಾ ಇದ್ದಾರು. ಓ ಇವಾಗ ಬಂದ್ರ? ಹ್ಞೂ ಈಗ ಬಂದೆ. ಚೆನ್ನಾಗಿದ್ದೀರಾ ಶೋಭಾ? ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವ್ನಿ. ಹ್ಞೂ ಶೋಭಾ, ಹೋಗು ಟೀ ಮಾಡ್ಕೋಗು.
ಹಾಂ.
ಹ್ಞೂ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ನಡ್ರಿ ಒಳಿಕೆ. ಹ್ಞೂ ಇನ್ನೇನು ಸಮಾಚಾರ? ಚೆನ್ನಾಗಿದ್ದೀರಿ ತಾನೇ? ಹ್ಞೂ ಚೆನ್ನಾಗಿವಿ. ಅಲ್ಲಿ ಮನೇಲಿ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಅದಕ್ಕೆ ಔಟ್ಲಿಕ್ಕೆ ಬಿಟ್ಟು ಹೋಗೋದಂತ ಬಂದೆ. ಔಟ್ಲಿಕ್ಕೆ ಅಡುಗೆ ಮಾಡ್ತಾರೆ, ಮಧ್ಯಾಹ್ನದ ಬಂದ್ಬಿಡಿ. ಒಂದು ಎರಡು ದಿವಸ ದುಡ್ಡು ಬರೀವ್ರಂತೆ. ಅಯ್ಯೋ ಇಲ್ಲ ಸುಮ್ಕಿರಣ, ಇಲ್ಲಿ ಕೆಲಸ ಅದಕ್ಕನ. ಓ ಹಂಗಂದಾರ ಔಟ್ಲು ಕರೆಕ್ ಬಂದಾಗ ಬರೋಕಿಲ್ಲ ಅನ್ಬಾರ್ದು, ಬರಬೇಕು ಬನ್ನಿ. ಆಯಿತು, ಅವ್ರಿಗೂ ಹಂಗನ್ನಿ ನೋಡದ. ಹ್ಞೂ ಹೇಳ್ತೀನಿ ಸೋಬನ್ಗೂ, ಬನ್ನಿ, ಎರಡು ದಿವಸ ದುಡ್ಡು ಬರೀವ್ರಂತೆ. ನೋಡ್ತೀನಿ, ಅವಳು ಏನಕ್ಕೆ ಹೇಳ್ತೀನಿ, ಏನಂದಳು ನೋಡೋದು. ಹ್ಞೂ ಸರಿ ಸರಿ ಆಯಿತು.
ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗವ್ರೆ. ನೀನು ಚೆನ್ನಾಗಿದೆ ಶೋಭಾ?
ಹ್ಞೂ ನಾನು ಚೆನ್ನಾಗಿವ್ನಿ.
ಇದು ಔಟ್ಲಿಕ್ಕೆ ಬನ್ನಿ, ಕರ್ಕ ಬನ್ನಿ ನೀವೇ. ಹ್ಞೂ ಸರಿ ಆಯಿತು, ಕರ್ಕ ಬರ್ತೀನಿ.
ಏ ಇಲ್ಲ ಬಿಡಿ, ಏನು ಮಾಡೋಕ್ಕೆ?
ಅದಕ್ಕೆ ಹಂಗಂದಿ ಔಟ್ಲಿಗೆ ಬರೋಕಿಲ್ಲ ಅಂದಾರ? ಹ್ಞೂ, ಬಾ.
ಹ್ಞೂ ಸರಿ ಆಯಿತು, ಬರ್ತೀವಿ.
ನಾವು ಹೋಗೋದಕ್ಕೆ ರೆಡಿ ಆಯ್ತದೆ, ಬಂದ್ಬಿಡಿ ಈಗ ಮತ್ತೆ ಹೋಗೋ ಜೊತೆಲಿ.
ಓ ಇಲ್ಲ, ನೀವು ಹೋಗಿ, ನಾವು ಬರ್ತೀವಂತೆ.
ಸರಿ, ಒಂದು ನಾಲ್ಕು ದಿವಸ ಇರೀ, ಬನ್ನಿ.
ಹ್ಞೂ ಆಯಿತು, ಊಟ ಮಾಡಿ.
ಆ, ಬೇಡ ಬೇಡ, ಊಟ ಗೀಟ ಏನು ಬೇಡ. ಕರ್ಕ ಬಪ್ಪ. ಹ್ಞೂ ಆಯ್ತು ಅಣ್ಣ, ಕರ್ಕ ಬರ್ತೀನಿ ಬಿಡಿ. ಅಡುಗೆ ರೆಡಿ ಆಯ್ತದೆ, ಒಂದು ಗಂಟೆ ಅಲ್ಲಿಗೆ ಊಟಕ್ಕೆ ಬಂದ್ಬಿಡಿ. ಹ್ಞೂ ಸರಿ ಆಯಿತು, ಬರ್ತೀವಿ. ಹಂಗೆ ಒಂದು ನಾಲ್ಕು ದಿವಸ ಇರಬೇಕು. ಹ್ಞೂ ಆಯ್ತು ಅಣ್ಣ, ಕುಡೀರಿ ಕಾಪಿ.
ಸರಿ ಮತ್ತೆ ಬರ್ತೀನಿ.
ಹ್ಞೂ ಸರಿ ಆಯಿತು.
ಹ್ಞೂ, ಶೋಭಾ ಹೋಗಿ ರೆಡಿಯಾಗಿ ಹೋಗು.
ನಾನು ಬರೀಕಿಲ್ಲ ನಾನು.
ಯಾಕಂಗಂದಿ ಈಗ ಮತ್ತೆ ಬರ್ತೀನಿ ಅಂತ ಅವ್ರ ಮುಂದ್ಗಡೆ?
ಇನ್ನೇನು ಬರೀಕಿಲ್ಲ ಅಂತ ಅನ್ನಕ್ಕೆ ಅದ್ರ ಮುಂದ್ಗಡೆ ಸುಮ್ಮನೆ ಅಂದಿದ್ದು ಬರ್ತೀನಿ ಅಂದ್ಬಿಟ್ಟು ನಾನು ಬರೀಕಿಲ್ಲ ನಾನು, ಇಷ್ಟ ನನಗೆ ಬರೋಕ್ಕೆ.
ಬರೋಕಿಲ್ಲ ನೀನು? ಹ್ಞೂ, ಸರಿ ಬಿಡು, ಬೇಡ ಹೋಗೋದೆ.
ನಾನು ಬರೀಕಿಲ್ಲ, ಓಟ್ ಬರೋಗಿ ಬರಂಗಿತ್ತಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು.
ನಾನೇ ಕೇಳೋನೆ, ಅವಳೇ ಹೋಗೋ ಗಂಟ ಬರ್ತೀನಿ ಅಂದ್ಬಿಟ್ಟು ಈಗ ಹೋದ್ಮೇಲೆ ನೀವು ಹೋದ್ಮೇಲೆ ಬರೋಕಿಲ್ಲ ಅಂದ್ಲು, ನಾನೇ ಮಾಡೋಣ ಅಂತೀನಿ ಬಿಡು.
ಸರಿ ಬಿಡಿ ಮತ್ತೆ ನೀವು ಒಳ್ಳೆಯ.
ಈಗ ಬರೋಕಿಲ್ಲ ನನ್ನ ಮೇಲೆ ಯಾಕೆ ಹೇಳ್ಕೊಳ್ಳೋಣ, ಅವೆಲ್ಲ ಇಲ್ಲ ಬಿಡು, ಹೇಳ್ತೀನಿ ಅವಳು ಬರ್ನಿಲ್ಲ ಅಂತ.
ಆಯಿತು ಬರ್ತೀನಿ. ಅವ್ರು ಮೂರು ನಾಲ್ಕು ದಿವಸ ಇರೋದೆಲ್ಲ ಬೇಡ, ಇವತ್ತು ಹೋಗಿ ಸಂಜೆ ಹೊತ್ತು ಬಂದ್ಬಿಡೋದ.
ಸರಿ ಆಯಿತು ಬಾ, ನನಗೂ ಕೆಲಸ ಬೇಕತ್ತೆ, ಅಲ್ಲಿ ಇರಕ್ಕೆ ನನಗೂ ಇಷ್ಟ ಇಲ್ಲ ಕಣ.
ಯಾಕೆ ಇಷ್ಟ ಆಗ್ಬೋದಲ್ಲ?
ಏನು ಏನು ಹೇಳ್ತಿದ್ದೀನಿ ನೀನು, ಏನು ಮಾತಾಡ್ತಿದ್ದೀನಿ ನೀನು? ಯಾಕೆ ಸುಮ್ಮನವನೇ ಅಂತವ? ನಾನೇನೋ ಓಲಿ ಸುಮ್ಮನೆ ಬೇಜಾರು ಮಾಡ್ಬಾರ್ದು ಅಂತ ಇರುತ್ತಾ? ಇವೆಲ್ಲ ಮಾತ್ಕೊಳ್ಳು ವರ್ಷಗಳು ನಮ್ಗೆ ಹಿಡಿಯಕ್ಕಿಲ್ಲ.
ನಾನೇನು ವರ್ಷ ಮಾತು ಮಾತಾಡಿದೆ ಇದೇ ನಿಂಗೆ ಅಂತ ಇದ್ದೀರಿ ನೀವು. ಕರ್ಕೊಂಡು ಹೋಗಿ ಇಷ್ಟ ಇದ್ರೆ ಕರ್ಕೊಂಡೋಗಿ, ಇಲ್ವಾ ಬಿಟ್ಟುಟ್ಟೋಗಿ. ಸುಮ್ಮನೆ ಯಾಕೆ ಹಿಂಗೆಲ್ಲ ಮಾತಾಡಿರಿ?
ನಿಂಗೆ ಇಷ್ಟ ಇಲ್ಲ ಅಷ್ಟೇ ನನಗೇನು ನೋಡು, ನನಗೆ ಇವೆಲ್ಲ ನಂಗೆ ಇಷ್ಟ ಆಗಿಲ್ಲ, ನಿನಗೆ ಇಷ್ಟ ಇದ್ರೆ ಇರು, ಇಲ್ವಾ ಹೋಯ್ತಾರು ಸುಮ್ಮನೆ ನೀನು. ಇದೊಳ್ಳೆ ಸರಿ ಆಯ್ತು ಕತೆ. ನಾವೇನೋ ಒಂದು ಒಳ್ಳೆತನ ಒಳ್ಳೇದು ಇದು ಮಾಡಬೇಕು ಅಂತ ಹೋದ್ರೆ ನಮಗೆ ಕೆಟ್ಟದಾಯ್ತದೆ, ಹೋಗು.
ಏನು ಒಳ್ಳೇದು ಮಾಡಿದಿರಿ, ಏನು ಒಳ್ಳೇದು ಮಾಡಿದಿರಿ ಅಂತ?
ಏನು ಒಳ್ಳೇದು ಮಾಡಿರೋದು ಅಂದರೆ ಈಗ ಬೇರೆ ಕಡೆಗೆ ಮದುವೆ ಆಗಿದೆ ನಿನ್ನ, ಮದುವೆ ಆಗ್ಬಿಟ್ಟು ನಾನೇನೋ ಈಗ ಚೆನ್ನಾಗಿ ನೋಡ್ಕೊತಿಲ್ಲ ನಿನ್ನ, ನಿನಗೆ ಇರಕ್ಕೊತ್ತಿಲ್ಲ ಅಷ್ಟೇ. ಅಷ್ಟು ಬಿಟ್ಟು ನಾನೇನೋ ಅಂದಿದ್ದ ನಿನಗೆ? ಓ ಇದೊಳ್ಳೆ ಸರಿ ಆಯಿತು.
ಹಾಂ ಈ ಮಾತು ಬೇಕಾಗಿತ್ತು ನನಗೆ, ಇಂತೆ ಮಾತು ಅನ್ಸ್ಕೊಳ್ಳೋಕೆ ಅಕ್ಕೆ ಮಾಡ್ಕೊಂಡ ಇರೋದು ವಿಷಯ ಬಿಡ್ತಾ ಮಾಡಿದ್ದ ಮನೆ.
ಈಗ ನಾನು ನೋಡ್ಕೊಳಕ್ಕಿಲ್ಲ ಅಂತ ಅಂದಿಲ್ಲ, ಅಡುಗೆ ಮಾಡಿರೋ ಊಟ ಉಣ್ಣಕ್ಕಿಲ್ಲ, ನನಗೆ ಊಟ ಮಾಡಕ್ಕೆ ನೆಮ್ಮದಿ ಕೊಡ್ತಾ ಇಲ್ಲ ಮನೆ ಒಳಗೆ. ಹಿಂಗಾಡಿದ್ರೆ ಅದೇನು ತಪ್ಪಾಗಿದೆ, ಏನು ತೊಂದರೆ ಆಗಿದೆ ಬಾಯ್ಬಿಟ್ಟು ಹೇಳು ನೀನು. ಓ ಸುಮ್ಮನೆ ಮಾತಾಡ್ತಾಳೆ ಮಾತಾ, ಯಾಕೆ ಸುಮ್ಮನೆ ನೀವು ಅಂತವ? ನನಗೂ ಕೇಳೋಗಂತ ಕೇಳ್ತೀನಿ ಅಷ್ಟೇ, ಆಮೇಲೆ ನಾನು ಹತ್ರ ಕೆಟ್ಟ ಮನ್ಸು ನಾನು.
ಸರಿ ಬಿಡಿ, ನಾನೇನಂದ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ದೀರಿ ನೀವು. ಈಗ ನಾನು ಬರೋಕಿಲ್ಲ ಅಂತ ಅನ್ನ ಬರ್ತೀನಿ ಅಂತಾನೆ ಹೇಳ್ತಾ ಇರೋದು. ಮೂರ್ನಾಲ್ಕು ದಿವಸ ಇರೋದು ಬೇಡ, ಸಡನ ಸಂಜೆ ಹೊತ್ತು ಬಂದ್ಬಿಡೋದ.
ಆಯ್ತು ಹೋಗಿ ರೆಡಿಯಾಗಿ ಹೋಗು, ಈಗ ಬೇಡ ಅಂತ ಅಂದ. ಅದೇ ಪೂಸಿ ಮಾಡೋದು ನಿಮ್ಗೆ ಗೊತ್ತಾರ ನಿಮಗೆ ಒಳ್ಳೆ ದೂರಂಕಾರ ತೋರಿದ್ರೆ ಅಷ್ಟೇ. ಮೇಲೆ ಏ ನಾನು ನೋಡ್ತೇನೆ ಏನು ಅವತ್ತಿಂದನೂ ಏನು ಒಂಚೂರು ಅಡುಗೆ ಮಾಡ್ಕೊಡಕ್ಕೆ ಹೋಯ್ಕಿಲ್ಲ ನಿನಗೆ, ಏನಾಗಲ್ಲ ಅದನ್ನೂ ಮಾಡ್ದಂಗೆ ಇಸ್ಕೊಂಡಿದ್ರು ನಿಮ್ಮನೆ. ನಿಮ್ಮ ಅಣ್ಣಂಗೆ ನಿಮ್ಮ ಅತ್ತಿಗೆಗೆ ಒಪ್ಪಿಸ್ತೀನಿ.
ಹ್ಞೂ ಒಪ್ಸಿ ಒಪ್ಸಿ, ಯಾಕೆ ಸಾಯ್ಲಿ ಅಂತ ಅಂತ ಇದ್ದೀರಾ? ಏನಾರು ಮಾಡ್ತಾ ಸಾಯ್ಲಿ ಅಂತ?
ಯಾಕೆ ಯಾಕೆ ಸತ್ತದಿ ಯಾಕೆ ಸತ್ತದಿ? ಇವೆಲ್ಲ ಆಟಗಳು ಬೇಡ ನೋಡು. ನಾನೇನೋ ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಪಾಪ ಅಣ್ಣರೆಲ್ಲ ಬಂದು ಹೇಳಿದ್ರಲ್ಲ ಅಂದ್ಬಿಟ್ಟು ಮದುವೆ ಆಗಿದ್ದು ನಾನು, ಸರಿಯಾ? ನನಗೆ ಮದುವೆನೇ ಅವಶ್ಯಕತೆ ಇದ್ದಿಲ್ಲ.
ಇವೇನು ಅವಶ್ಯಕತೆ ಇಲ್ಲ ಅಂದಮೇಲೆ ಯಾಕಾಗಬೇಕಾಗಿತ್ತು ನಾನು ಬಾಳ ಮಾಡಕ?
ಸರಿ ಕಂತ ಹಾಕು. ಈಗ ನೀನು ಕುಟ್ಟು ಏನು ಕಮ್ಮಿ ಮಾಡಿದಾನು, ಏನು ತಂದು ಕೊಡ್ತೆ ಅಲ್ವಾ? ಅಡುಗೆ ಮಾಡಿ ಮುಳುಗಿದ್ರು ಊಟ ಮಾಡೋಕ್ಕಿಲ್ಲ, ನಾನೇನು ಏನು ತಿನ್ ತುತ್ತು ಮಾಡಿ ತಿನ್ಸಕ್ಕೆ ಮಗ್ಗಿನ ನೀನು ಎತ್ಕೊಂಡು ತಿನ್ಸಕ್ಕೆ ನಾನು? ನನ್ನ ಮಕ ಕಂಡ್ರೆ ಸಾಕು ಅತ್ತಾಗಿತ್ತಾಗ ಹೋಯ್ತಿ, ಪಕ್ಕ ಕೊಟ್ಟು ಮಕ ಮಾತಾಡಕ್ಕಿಲ್ಲ.
ನೀ ನಾನು ಇಷ್ಟ ಇಲ್ಲ, ನಾನು ಮಾತಾಡಕ್ಕಿಲ್ಲ ನಾನು.
ಬೇಡ ಹೋಗು, ನನಗೂ ಇಷ್ಟ ಇಲ್ಲ ಕತೆ, ಸುಮ್ಮನೆ ನಾನು ವಾಪಸ್ ಬೇಡ ನೀನು. ನಿನ್ನ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನನಗೂ ಇಷ್ಟ ಇಲ್ಲ, ನಾನು ನಿನ್ನ ಮೇಲೆ ಬಿದ್ದು ಮಾತಾಡಕ್ಕೆ ನನಗೆ ನಾನೇ ಬಂದಿಲ್ಲ, ಹೋಗು.
ಬೇಡ ನೀನು ಮಾತಾಡ್ಸು ಅಂತ ನಾನು ಹೇಳಿಲ್ಲ.
ಅತಿಯಾಗಿ ಆಡಕ್ಕೆ ಬರ್ತಾಳೆ ಇಲ್ಲ ಅತಿಯಾಗಿ ನೀನು ಅತಿಯಾಗಿ ಆಡಕ್ಕೆ ಬರ್ಬೇಡ ನಾನು ಕೂಡ ನೀನು. ನಾನು ನೋಡ್ತೇನೆ ಏನು ಹಿತಿ ಮಿತಿ ಬುದ್ಧಿ ಕಲಿಬೇಕು. ಅಲ್ಲ ಅಡುಗೆ ಮಾಡಿ ಮುಡುಗರು ತಿನ್ನೋಕೆ ಅಷ್ಟೇ ಇವಳಿಗೆ. ಓ ಎಷ್ಟು ಅಂತ ಪುಸಿ ಮಾಡೋದು ನಾನು, ಹೇಳಿ ಹೇಳಿ ನನಗೂ ಸಾಕಾಗದೆ. ಒಳ್ಳೆ ಮಾತಲ್ಲಿ ಹೇಳ್ತವನೇ, ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿದ್ರೆ ಇರ್ಬೋದು, ಇಲ್ವಾ ನಡಿ ಕರ್ಕೊಂಡು ಬಿಡ್ತೀನಿ ಮನೆಗೆ, ಏನಾದ್ರು ಮಾಡ್ಕೊಳ್ಳಿ ನನಗೇನು.
ಸರಿ ಬಿಡಿ ನೀವೇ, ನಾನು ಇರಕ್ಕಿಲ್ಲ, ನಾನು ಬಾಳಕ್ಕಿಲ್ಲ ಅಂತ ಅನ್ನ. ಓ ಯಾಕೆ ನಮ್ಮ ಅಣ್ಣಂಗೆ ಬಿಟ್ಟು ಉಗ್ಸಕ್ಕಿಂಗ ಅಂತ ಇದ್ದೀರಾ?
ತಿನ್ನೇನು ಎಲ್ಲರೂ ಹೋಗೋದಂದ್ರೆ ಬಾ ಅಂದ್ರೆ ಬರೋಕಿಲ್ಲ ಅಂತೀಯ, ಅಡುಗೆ ಮಾಡಿದ್ರೆ ಊಟ ಮಾಡು ಅಂದ್ರೆ ಮಾಡೋಕ್ಕಿಲ್ಲ ಅಂತೀಯ, ನೀನಾರು ಅಡುಗೆ ಮಾಡೋಕ್ಕಿಲ್ಲ, ನಾನಾರು ಮಾಡಿ ಮಡಗಿರೋದನ್ನ ತಿನ್ಬೇಕು ನೀನು. ಊಟ ತಿಂದಾನೆ ಅಂದ್ರೆ ಹೆಚ್ಚು ಕಮ್ಮಿ ಆದಾಗ ನಾಳೆ ದಿವ್ಸ ನನ್ನ ತಲೆ ಮ್ಯಾಗ ಬರ್ಲಾ? ಅದೇನೋ ಅಂತಿದ್ರಂತಂಗೆ ಆಯಿತು ನಡಿ ಕರ್ಕೊಂಡೋಗ್ಬಿಟ್ಟು ಬರ್ತೀನಿ ನನಗೇನು.
ಸರಿ ಬಿಡಿ ನೀವೇ, ನಾನೇನು ಊಟ ಮಾಡಕ್ಕಿಲ್ಲ ಅನ್ನ ಮಾಡ್ತೀನಿ. ಯಾಕೋ ನನ್ನ ಮನಸ್ಸು ಸರಿಯಾಗಿತ್ತಿಲ್ಲ, ಅದಕ್ಕೆ ಹಂಗೆ ಇದು ಮಾಡಿದೆ. ಅದು ಬಿಟ್ರೆ ಇನ್ನೇನು?
ನಾನೇನೋ ಓಲಿ ನಮ್ಮ ಮನೆ ಹೆಣ್ಮಕ್ಳಂಗಲ್ವಾ, ಅಯ್ಯೋ ನಮ್ಗಾರು ಯಾರು ಹಿಂದೆ ಮುಂದೆ ಇಲ್ಲ, ಇವಳೇ ನನ್ನ ಸರ್ವಸ್ವ ಅಂತ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ನಿಮ್ಮ ದುರಂಕಾರಗಳು ನನ್ನ ನೋಡಿಕಿಲ್ಲ ಹೇಳ್ತೀನಿ ಕೇಳ್ಕೊಬಿಡು.
ನಾವು ಎಷ್ಟು ಒಳ್ಳೇದಾಗಿರ್ತೀವೋ ಅಷ್ಟೇ ಕೆಟ್ಟವ್ರಿಗೆ ನಾವು ತಿಳ್ಕೊ. ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವರು. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಗ್ನಗಿತ ಇದ್ರೆ ಇರ್ಬೋದು, ಇಲ್ವಾ ನಡಿ ಕರ್ಕೊಂಡೋಗ್ಬಿಡ್ತೀನಿ, ಪರವಾಗಿಲ್ಲ. ಏನು ನಿನ್ನ ಎಷ್ಟು ಹೊತ್ತ ಪೂಸಿ ಮಾಡೋಣ ನಾನು? ಅನ್ನೆ ಮೊನ್ನೆಯಿಂದ ಅಷ್ಟೊಂದು ಹಿಂಸೆ ಮಾಡ್ತೇನೆ, ಊಟ ಮಾಡು ಊಟ ಮಾಡು ಅಂತ. ನಾವು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಒಳ್ಳೆ ಮಕನೂ ಮಾಡ್ಕೊಂಡು ಕೂತ್ಕೊಳ್ಳೋದು ಹಿಂಗೆ. ಏನೋ ಕಳ್ಕೊಂಡಂಗೆ ಏನೋ ವಾಡ್ದಿ ಬಡ್ದಿ ಕುಣ್ಸಿದಾನೇನೋ ಅನ್ಕೋಬೇಕು ಜನಗಳು ನೋಡಿದವರು. ಹೊಸ್ದಾಗಿ ಮದುವೆಗಿವಿ, ಎಷ್ಟು ನೆಮ್ಮದಿಯಾಗಿರ್ಬೇಕು. ಆಣ್ ಮನೆ ಜನ್ಮ ನಂದು ಅದೇನು ಜನ್ಮ ತಂದಿದ್ದಾನತ್ತು.
ಅಯ್ಯ, ಸರಿ ಬಿಡಿ, ಈಗ ನಾನು ಏನು ಮಾಡಿದೆ ಅಂತ ನನಗೆ ಬಟ್ಟೆ ಹಸ್ವಿಲ್ಲ, ನಾನು ಉಣ್ಣಕ್ಕಿಲ್ಲ. ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ. ಈಗ ರೆಡಿಯಾಗ ನಾ ಕರ್ಕೋದಿರಾ?
ಹೋಗ್ಬಿರ, ರೆಡಿಯಾಗಿ ಹೋಗು. ಏನು ಮಳೆ ತನಕ ಬೆಲೆನೇ ಇಲ್ಲ ಕತೆ. ಏನಾರೇ ನಾನು ನೆನ್ನೆ ಮೊನ್ನೆಯಿಂದ ನೋಡ್ತೇನೆ ಅವನಿ ಮಕನ ಗಂಟು ಹಾಕೊಂಡು ಕೂತ್ಕೊತಾಳೆ ಏನೋ ಕಳ್ಕೊಂಡಂಗೆ. ಏನು ಕಳ್ಕೊಂಡಿದ್ದಾಳ ಕಣೆ, ನಾನೇನು ಮಾಡಿದಾನ ಕಣೆ ಇವಳಿಗೆ? ಏನ ಮನೆ ಬರ್ಬೇಕು ಸರಿ ಇಲ್ಲಕಂತ ಆಗತ್ತಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.